Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಆತನು ಜೀವ ಸ್ವರೂಪನಾದ ದೇವರು. ದೇವರು ನಮ್ಮ ಜೀವಿತದಲ್ಲಿ ಒಂದೊಂದು ದಿನ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ. ಹಾಲೆಲೂಯಾ. ಆತನು ವಾಕ್ಯದಲ್ಲಿ ನಮ್ಮೆಲ್ಲರನ್ನು ಆತನು ಬಲಪಡಿಸ್ತಾ, ಆತನ ಬರುವಿಕೆಯಲ್ಲಿ ನಾವೆಲ್ಲರೂ ಸಿದ್ಧರಾಗ್ತಾ ಇದ್ವಿ. ಹಾಲೆಲೂಯಾ. ದೇವರ ವಾಕ್ಯವು ಅದು ಜೀವವುಳ್ಳದ್ದು. ಸೊ ವಾಕ್ಯಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಲೆಲೂಯಾ. ಕರ್ತನೇ, ಕೊಟ್ಟಿರ್ತಕ್ಕಂಥ ಈ ಅವಕಾಶಕ್ಕಾಗಿ ಏಸಪ್ಪ ನಿನಗೆ ಸ್ತೋತ್ರ, ನಿನಗೆ ವಂದನೆ ರಾಜ. ಯೇಸುವೇ, ನಿನ್ನ ವಾಕ್ಯವನ್ನು ನಾವು ಧ್ಯಾನಿಸುವಾಗ ಏಸಪ್ಪ, ಅದರಲ್ಲಿ ಅಡಕವಾಗಿರ್ತಕ್ಕಂಥ ರಹಸ್ಯಗಳನ್ನು ನೀನು ತಿಳಿಯಪಡಿಸಿ ರಾಜ. ತಿಳಿಯದೇ ಇರತಕ್ಕಂಥ, ಹೌದು ರಾಜ, ಏಸಪ್ಪ, ಗೂಢಾರ್ಥಗಳನ್ನು ನೀನು ತಿಳಿಯಪಡಿಸಿ ರಾಜ. ಇನ್ನು ಹೆಚ್ಚಾಗಿ ನಾವು ಪಕ್ವತೆ, ನಮ್ಮಲ್ಲಿ ಶುದ್ಧತೆ ಉಂಟಾಗುವಾಗೆ ನಿನ್ನ ವಾಕ್ಯದಲ್ಲಿ ನಮ್ಮನ್ನು ಬಲಪಡಿಸು ರಾಜ. ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ, ಹೋ ಯೇಸು, ವಾಕ್ಯವನ್ನು ಕೇಳುವಾಗಲೇ, ವಾಕ್ಯವನ್ನು ಕೇಳುವಾಗಲೇ, ಹಾಲೆಲೂಯ, ಒಂದು ದೊಡ್ಡ ಬಿಡುಗಡೆ ಉಂಟಾಗುವಾಗೆ, ವಾಕ್ಯವನ್ನು ಕೇಳುವಾಗಲೇ ರಾಜ, ತಮ್ಮಲ್ಲಿ ಒಂದು ಪಶ್ಚಾತ್ತಾಪ ಉಂಟಾಗುವಾಗೆ, ಓ ವಾಕ್ಯವನ್ನು ಕೇಳುವಾಗಲೇ ತಮ್ಮನ್ನು ತಮ್ಮನ್ನು ತಾವು ಬರಿದು ಮಾಡಿಕೊಂಡವರಾಗಿ ನಿನ್ನನ್ನು ದೃಷ್ಟಿಸುವಾಗೆ, ನಿನಗೆ ಪರಿಶುದ್ಧವಾಗಿ ಜೀವಿಸುವಾಗೆ, ನಿನ್ನ ವಾಕ್ಯಕ್ಕೆ ವಿಧೇಯರಾಗುವಾಗೆ ಕರ್ತನೇ ನೀನು ಸಹಾಯ ಮಾಡು, ಅದ್ಭುತ ಮಾಡು. ಯೇಸು ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಅದ್ಭುತವಾಗಿ ನಮ್ಮೆಲ್ಲರೂ ನಡೆಸ್ತಾ ಇದ್ದಾರೆ, ಅದಕ್ಕಾಗಿ ಕರ್ತನಿಗೆ ಸ್ತೋತ್ರ. ವಿಶೇಷವಾಗಿ ಈ ದಿನದ ಒಂದು ತಲೆಬರ ರೀತಿಯಾಗಿ ನಾನು ಕೊಡ್ತೀನಿ. ಸುಮಾರು ವಿಡಿಯೋಸ್ ಸುಮಾರು ನಾನು ಮಾಡಿದ್ದೀನಿ. ನಾಲ್ಕರಲ್ಲಿ ಆಲ್ರೆಡಿ ನಾನು ಮಾತಾಡಿದ್ದೀನಿ ದೂರವಾಗಿರಿ ಎಂಬ ಒಂದು ಕಾನ್ಸೆಪ್ಟಲ್ಲಿ. ಮತ್ತು ಕರ್ತನು ನನ್ನ ಜೊತೆ ಇದೊಂದು ಲಾಸ್ಟ್ ಕೊನೆಯದಾಗಿ ನಾನು ದೂರವಾಗಿರಿ ಎಂಬುದಾಗಿ ಮಾತಾಡ್ತೀನಿ. ಇನ್ನೂ ಸಾಕಷ್ಟು ವಿಷಯಗಳು ಉಂಟು, ಆದರೆ ಯಾಕೋ ಇದು ಲಾಸ್ಟ್ ಎಂಬುದಾಗಿ. ವಾಕ್ಯವನ್ನು ಕೇಳತಕ್ಕಂದ್ರೆ ಯಾರಿಗೆ ಬೋರ್ ಆಗಬಾರ್ದು. ಬೋರ್ ಆಗಲ್ಲ, ಯಾಕಂತೇಳಿ ಅದು ಜೀವಸ್ವರೂಪನಾದ ದೇವರ ವಾಕ್ಯ. ವಾಕ್ಯ ಯಾರು ಹೇಳ್ತಾರೆ ಎಂಬುದಾಗಿ ನಿಮ್ಮ ದೃಷ್ಟಿಕೋನ ಇರಬಾರ್ದು. ಅದು ವಾಕ್ಯ ಯಾರ್ದು ಎಂಬುದಾಗಿ ಅದು ನಮ್ಮ ದೃಷ್ಟಿಕೋನ. ಸೊ ವಾಕ್ಯ ಯಾರ್ದೆಂಬುದಾಗಿ ನಮಗೆ ಗೊತ್ತಾಗುವಾಗಲೇ ನಾವು ಜೀವಿಸುವಾಗ, ನಾವು ದೃಷ್ಟಿಸುವಾಗ, ನಾವು ಕೇಳುವಾಗ, ನಾವು ಆತನ ಪಠಣ ಮಾಡುವಾಗ, ಧ್ಯಾನಿಸುವಾಗಲೇ ಅದರ ಮಹಿಮೆ ಗೊತ್ತಾಗೋದು. So I am not perfect, ಅಥವಾ ನಾನು ಯಾವುದಕ್ಕೂ ಬಾಧ್ಯ ನಿಲ್ಲದವನು, ಅಥವಾ ನನ್ನಿಂದ ಯಾವ ಒಂದು ಹೇಳ್ತಕ್ಕಂಥ ಮಾತುಗಳಲ್ಲಿ ಯಾವುದು ಸ್ವಂತ ಆಲೋಚನೆ ಹೇಳ್ತಕ್ಕಂಥ ಯಾವುದಕ್ಕೂ ವ್ಯಾಲ್ಯೂಬಲ್ ಇಲ್ಲ. ಆದರೆ ಸತ್ಯವೇದ ಅಪ್ಪ ಯೇಸಪ್ಪನ ವಾಕ್ಯ ಎಂಬುದಾಗಿ ಹೇಳುವಾಗ ಅದು ಜೀವವುಳ್ಳದ್ದು. ಸೊ ವಿಶೇಷವಾಗಿ ದೂರವಾಗಿರೆಂಬ ಒಂದು ಕಾನ್ಸೆಪ್ಟಲ್ಲಿ ನಾನು ಇದಕ್ಕೆ ಮುಂಚಿತವಾಗಿ ನಾಲ್ಕು ಭಾಗಗಳಲ್ಲಿ ನಾನು ಮಾತಾಡಿದೆ. ಇದು ಕರ್ತನಿಗೆ ಸ್ತೋತ್ರ. ಮತ್ತು ನಾನು ಮತ್ತೆ ಧ್ಯಾನಿಸುವಾಗ ಇನ್ನೊಂದು ವಾಕ್ಯ ಕರ್ತನ ಕೊಟ್ಟರು ನನಗೆ. ಸೊ ನಾವು ಓದಿಕೊಂಡು ಪ್ರಾರ್ಥನೆ ಮಾಡೋಣ. 1 ಕೊರಿಂಥ 6ನೇ ಅಧ್ಯಾಯ 18ನೇ ವಾಕ್ಯ ಈಗ ಹೇಳ್ತದ, ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಿ. ಮನುಷ್ಯರು ಮಾಡುವ ಇತರ ಪಾಪಕೃತ್ಯಗಳು ದೇಹಕ್ಕೆ ಹೊರಗಾಗಿವೆ, ಆದರೆ ಜಾರತ್ವ ಮಾಡುವನು ತನ್ನ ದೇಹಕ್ಕೆ ಹಾನಿಕರವಾದ ಪಾಪವನ್ನು ಮಾಡುತ್ತಾನೆ. ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದು. ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಟಪಡಿಸಿರಿ. ಅಮೇನ್, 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 ಅಮೇನ್. ಸ್ತೋತ್ರ, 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 ಸ್ತೋತ್ರ. ಕರ್ತನಿಗೆ ಸ್ತೋತ್ರ. ಸೊ ದೇವರ ವಾಕ್ಯ ಇಲ್ಲಿ ಹೇಳ್ತದ, 18ನೇ ಅಧ್ಯಾಯ ಮೊದಲ ಭಾಗದಲ್ಲಿ ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಿ ಎಂಬುದಾಗಿ. ಜಾರತ್ವ ಎಂಬ ಒಂದು ಪಾಪದಿಂದ ನಾವು ದೂರವಾಗಿ ಓಡಿ ಹೋಗದಿದ್ದರೆ ಮೊದಲಾಗಿ ನಾವು ಕರ್ತನಿಂದ ಅಗಲಿ ಹೋಗ್ತೀವಿ. ಎರಡನೇದಾಗಿ ನಮ್ಮ ಶರೀರ ಕರ್ತನಿಲ್ದ ಈ ದೇಹ ಅದು ನಾಶನಕ್ಕೆ ಗುರಿ ಆಗ್ತದೆ ಎಂಬುದಾಗಿ. ಸೊ ಜಾರತ್ವದಿಂದ ಓಡಿ ಹೋಗಿರಿ ಎಂಬ ಈ ಒಂದು ವಾಕ್ಯ ಹೇಳುವ ಹಾಗೆ, 1 ಕೊರಿಂಥ 6:18ರಲ್ಲಿ ಹೇಳುವ ಹಾಗೆ ಜಾರತ್ವದಿಂದ ದೂರ ಓಡಿ ಹೋಗ್ಬೇಕಂತ. ಸೊ ಜಾರತ್ವದಿಂದ ನಾವು ದೂರ ಓಡಿ ಹೋಗದಿದ್ದರೆ ಕ್ರೈಸ್ತ ಜೀವಿತದಲ್ಲಿ ನಾವಿರೋದಕ್ಕೆ ಸಾಧ್ಯವಿಲ್ಲ. ಒಂದು ದಿವಸದಲ್ಲಿ ನಾವು ಎಲ್ಲವನ್ನು ಮಾಡ್ತಾ ಇದ್ದೀವಿ, ಒಂದು ದಿವಸದಲ್ಲಿ ನಾವು ಎಲ್ಲವನ್ನು ಮಾಡಿದ್ದೀವಿ. ಆದರೆ ಕರ್ತನು ನಮ್ಮನ್ನು ಆರಿಸಿಕೊಳ್ಳುವಾಗ ಅಲ್ಲಿ ಕೆಳಗಡೆ ವಾಕ್ಯ ಹೇಳ್ತದ, ಕ್ರಯ ಕೊಟ್ಟು ಆತನು ನಮ್ಮನ್ನು ಸಂಪಾದಿಸಿಕೊಂಡನೆಂಬುದಾಗಿ. ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ. ಸೊ ದೇವರ ವಾಕ್ಯ ಹೇಳ್ತದೆ, ಅದು ನಮ್ದು ಇದು ಸ್ವಂತ ಸ್ವತ್ತಲ್ಲ ನಮ್ದು, ಇದಕ್ಕೆ ಇದರಲ್ಲಿ ನಮ್ದು ಇದಕ್ಕೆ ನಮ್ಮ ಮೇಲೆ ಏನು ಅಧಿಕಾರ ಇಲ್ಲ. ಸೊ ಇದಕ್ಕೆ ಯಾರ್ದಿದು? ಅಪ್ಪ ಏಸಪ್ಪಂದಿದು. ಆತನ ಕ್ರಯ ಕೊಟ್ಟು, ಅಂದರೆ ದುಡ್ಡು ಕೊಟ್ಟು. ಉದಾಹರಣೆ, ನಾನು ಒಂದು ಶಾಪಿಗೆ ಹೋಗ್ತೀನಿ, ಹೊರಗಡೆ ಒಂದು ಶಾಪಿಗೆ ಹೋಗ್ತೀನಿ, ಅವನ ಹತ್ರ ಒಂದು 100 ರುಪೀಸ್ ಕೊಟ್ಟು ಒಂದು 10,000 ಕೊಟ್ಟು ಮೊಬೈಲ್ ತೊಗೊಂಡು ಬರ್ತೀನಿ. ನಾನು 10,000 ಕೊಟ್ಟು ನಾನು ಒಂದು ಮೊಬೈಲ್ ಪರ್ಚೇಸ್ ಮಾಡ್ತೀನಿ. ಸೊ ಪರ್ಚೇಸ್ ಮಾಡುವಾಗ ಆ ಮೊಬೈಲು ನಂದಾಗ್ತದ, ಅವನಿಗೆ ಅಂದರೆ ಅಂಗಡಿಯವನಿಗೆ ಅದ್ರ ಮೇಲೆ ಅಧಿಕಾರ ಇರುವುದಿಲ್ಲ. ಸೊ ಹಾಗೆ ದೇವರು ನಮ್ಮನ್ನು ಕ್ರಯ ಕೊಟ್ಟು ತೆಗೆದುಕೊಂಡಿರೋದ್ರಿಂದ ಶ್ರೇಷ್ಠವಾದದ್ದು ಕೊಟ್ಟು ತೊಗೊಂಡಾರ ಅವರು. ಅಪ್ಪ ಏಸಪ್ಪ ನಮ್ಮನ್ನು ಪಡೆದುಕೊಳ್ಬೇಕಾದ್ರೆ ಆತ ನಮ್ಮ ಶ್ರೇಷ್ಠವಾದ ತನ್ನ ರಕ್ತವನ್ನೇ ಕೊಟ್ಟು ತೆಗೆದುಕೊಂಡಿರುವಾಗ ಆತನಿಗೆ ಇದು ಸ್ವಂತ ಆಯ್ತಿದು. ಇದೇನಂತ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ಇದು ನಮ್ದೇನಿಲ್ಲ ಇದರಲ್ಲಿ, ಆತನ ಸ್ವಂತ ಸೊತ್ತಾಗಿರುವಾಗ ಸೊ ಮೇಲೆ ವಾಕ್ಯ ಹೇಳ್ತದ. ಸೊ ಆಗಿರುವಾಗ ನಾವೇನು ಮಾಡ್ಬೇಕಂತ, ಓಡಿ ಹೋಗ್ಬೇಕಂತ. ಯಾವುದರಿಂದ? ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಿ ಎಂಬುದಾಗಿ. ಸೊ ಜಾರತ್ವ ಎಂಬ ಇದರಲ್ಲಿ ಸಿಕ್ಕಿ ಹಾಕಿಕೊಂಡ್ರೆ ಅವನು ಕರ್ತನಲ್ಲಿ ಇರುವುದಕ್ಕೆ ಸಾಧ್ಯವಿಲ್ಲ. ಜಾರತ್ವ ಎಂಬ ಪಾಪ ಮೊದಲಾಗಿ ನಾವು ಕರ್ತನಿಂದ ದೂರ ಹೋಗ್ಬಿಡ್ತೀವಿ, ಎರಡನೇದಾಗಿ ನಮ್ಮ ದೇಹವು ನಶಿಸಿ ಹೋಗ್ತದ. ಆದರೆ ಸತ್ಯವೇದದಲ್ಲಿ ನಾವು ನೋಡ್ತೀವಿ, ಯೋಸೇಫನ ಬಗ್ಗೆ ನನಗೆ ಭಾಳ ಇಷ್ಟ. ಯೋಸೇಫನ ಅದು ಒಂದು ಮಾತು ಭಾಳ ನನಗೆ ಇಷ್ಟ, ಶ್ರೇಷ್ಠವಾದ. ನಾನು ಅವಾಗವಾಗ ಆ ವಾಕ್ಯ ನೆನೆಸ್ತಿರ್ತೀನಿ. ಸೊ ಒಂದು ಮಾತು ಹೇಳ್ತಾನ, ಪಾಪ ಅವನಿಗೆ ಸಮೀಪ ಬರುವಾಗ ದಣಿಯ ಹೆಂಡತಿ ಅವನನ್ನು ಕರೆಯುವಾಗ ಅವನಿಗೆ ಒಳ್ಳೆ ಅವಕಾಶ ಇತ್ತು. ಅವನ ಮನಸ್ಸು ಮಾಡಿದರೆ ಅವನು ಆರಾಮ್ ಎಂಜಾಯ್ ಮಾಡ್ಬೋದು. ಯಾಕಂದ್ರೆ ನಾನು ಯೌವನಸ್ಥನ, ಯೌವನ ಕಾಲದಲ್ಲಿರ್ತಕ್ಕಂಥ ಅವನು ಆ ಕಂಟ್ರೋಲ್ ತಪ್ಪಿದ್ರೆ ಇವತ್ತು ಆ ಯೋಸೇಫನ ಹೆಸರು ಸತ್ಯವೇದದಲ್ಲಿ ಇರ್ತಾ ಇರಲಿಲ್ಲ. ಆದರೆ ದೇವರ ಆತ್ಮನೂ ಅವನಲ್ಲಿರುವಾಗ ಒಂದು ಮಾತು ಹೇಳ್ತಾನೆ, ಭಾಳ ಇಷ್ಟ. ಏನಂದರೆ, ಇಂಥ ಪಾಪವನ್ನು ಅಂದ್ರೆ ಹೆಂಗೆ ವರ್ಣನೆ ಮಾಡ್ತಾನ, ಇಂಥ ದೊಡ್ಡ ಪಾಪವನ್ನು ಅಂದರೆ ನೀನು ದಣಿಯ ಹೆಂಡತಿ, ನನಗೆಲ್ಲವನ್ನು ರಾಜ ದಣಿ ಎಲ್ಲ ನನಗೆ ಕೊಟ್ಬಿಟ್ಟು ನನ್ನ ಕೈಲಿ ಎಲ್ಲ ಅಧಿಕಾರ ಕೊಟ್ಟನ, ಆದರೆ ನಿನ್ನ ಮಾತ್ರ ಕೊಟ್ಟಿಲ್ಲ. ಸೊ ನೀನು ದಣಿ ಹೆಂಡತಿ ಆಗಿರುವುದರಿಂದ ಇಂಥ ದೊಡ್ಡ ಪಾಪವನ್ನು ಒಂದು ವೇಳೆ ದಣಿ ಇಲ್ಲ ನಾನು ಮಾಡ್ಬೋದು, ಆದರೆ ಇದನ್ನು ದೃಷ್ಟಿಸತಕ್ಕಂಥ ಒಬ್ಬರಿದ್ದಾರೆ, ಆತನು ಸರ್ವಶಕ್ತನಾದ ದೇವರು. ದೇವರಿಗೆ ವಿರೋಧವಾಗಿ ನಾನು ಹೇಗೆ ಪಾಪ ಮಾಡಲಿ ಎಂಬುದಾಗಿ ಸೊ ಯೋಸೇಫನು ಹೇಳ್ತಾನೆ. ಸೊ ದೇವರಿಗೆ ವಿರೋಧವಾಗಿ ಆ ಒಂದು ಪವಿತ್ರಾತ್ಮನು ಯೋಸೇಫನಲ್ಲಿ ಇರುವಾಗ ಶ್ರೇಷ್ಠವಾದ ಮಾತಾಡಿ ಕೊನೆಗೆ ಈ ಈ ಈ ಯಮ್ಮ ಅಂದರೆ ದಣಿ ಹೆಂಡತಿ ಅವನು ಬಿಡಕ್ಕೆ ತಯಾರಿರಲಿಲ್ಲ. ಯಾಕಂತೇಳಿ ಯೋಸೇಫನು ಯೌವನಸ್ಥನಾಗಿರ್ತಾನ, ಯೋಸೇಫನು ಸುಂದರನಾಗಿರ್ತಾನ, ಅವನು ಚಂದವಾಗಿರ್ತಾನ. ಸೊ ಇದೆಲ್ಲ ನೋಡಿರ್ತಕ್ಕಂಥ ಈ ಮಹಿಳೆ ಅಥವಾ ಈ ದಣಿಯ ಹೆಂಡತಿ ಇವನ್ ಬಿಡುವುದಿಲ್ಲ. ಕೊನೆಯದಾಗಿ ಏನಾದರೂ ಮಾಡಿ ಇವ್ನು ಹಿಡ್ಕೊಳ್ಬೇಕಂತ ಹೋಗಿ ಗಟ್ಟಿಯಾಗಿ ಹಿಡ್ಕೊಳ್ತಾಳ. ಆ ಹಿಡ್ಕೊಳ್ಳುವಾಗ ಯೋಸೇಫ್ ಏನು ಮಾಡ್ತಾನ, ಅಂಗಿ ಶರ್ಟ್, ಈಗ ಉದಾಹರಣೆ ಆ ಶರ್ಟು ಹೆಂಗಿರ್ತದೆ, ಟೀ ಶರ್ಟ್ ಹಾಕ್ಕೊಂಡಿರ್ತ ಅಂದ್ಕೊಂಡಿದ್ದೆ ನಾನು. ಈ ಥರ ಗುಂಡಿಗಳಿರಲ್ಲ, ಟೀ ಶರ್ಟ್ ಹಾಕ್ಕೊಂಡಿರ್ತಾನೆ, ಹಾಫ್ ಶರ್ಟ್ ಇರ್ತದೆ ಅಂತ ನನ್ನ ಕಲ್ಪನೆ. ಯಾಕಂತೇಳಿ ಆ ದಣಿ ಹೆಂಡತಿ ಹಿಂಗೆ ಹಿಡ್ಕೊಂಡುವಾಗ ಅವನು ಹಿಂಗೆ ಪುಷ್ಕೊಂಡು ಹಿಂಗೆ ಇದೆಲ್ಲ ಹಿಂಗೆ ಹಿಂಗೆ ಬಂದ್ಬಿಡ್ತದ, ಅದು ಬಿಟ್ಟು ಓಡಿ ಹೋಗ್ತಾನ. ಅಂದ್ರೆ ಅದು ಆ ಶರ್ಟ್ ಬಿಟ್ಬಿಟ್ಟು, ಸೊ ಶರ್ಟ್ ಬಿಟ್ಬಿಟ್ಟು ಏನಾಗ್ತಾನಂತ, ಅವನು ಓಡಿ ಹೋಗ್ತಾನಂತ.
ಸೊ ಇಲ್ಲಿ ವಾಕ್ಯ ಹೇಳ್ತದ, ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಿ ಎಂಬುದಾಗಿ. ಯೋಸೆಫನು ಯಾವ ರೀತಿಯಾಗಿ ಆ ಪಾಪದಿಂದ ದೂರ ಓಡಿ ಹೋದ್ನಲ್ವಾ? ಸೊ ದೂರ ಓಡಿ ಹೋಗುವಾಗ ಅವನು ಮತ್ತೆ ಭಾಳ ಕಷ್ಟ ಅನುಭವಿಸ್ಬೇಕಾಯ್ತು, ಖಂಡಿತ ಅನುಭವಿಸ್ಬೇಕಾಯ್ತು. ಆದರೆ ಅವನು ಸಂತೋಷವಾಗಿ ಜೈಲಿಗೆ ಹೋಗ್ಬೇಕಾಯ್ತು, ಬೇರೆ ದಾರಿಗಳಿರಲಿಲ್ಲ. ಅವನು ಪಾಪ ಮಾಡಿರಲಿಲ್ಲ, ಅವನು ತಪ್ಪು ಮಾಡಿರಲಿಲ್ಲ. ಆದರೆ ಅವನ ಹೆಂಡತಿ ಒಂದು ಕೇಸ್ ಹಾಕ್ಬಿಟ್ಲು. ಏನಂತ, ಇಬ್ರಿಯನ ಒಬ್ಬ ಯೌವನಸ್ಥನು ಈ ಶರ್ಟು ನನ್ನ ಅಪಮಾನ ಮಾಡೋಕ್ಕೆ ಬಂದ, ನಾನು ಇದು ಹಿಡ್ಕೊಂಡೆ ಗಟ್ಟಿಯಾಗಿ ಬಿಟ್ಟು ಓಡಿ ಹೋದಂತ ದೂರ ಹೇಳ್ತಾಳೆ. ಸೊ ಅದು ನಂಬಿಬಿಡ್ತಾರೆ, ಎಸ್ಪೆಷಲಿ ಹೆಣ್ಮಕ್ಳು ಹೇಳುವಾಗ ಎಲ್ಲರೂ ನಂಬಿಬಿಡ್ತಾರೆ. ಆ ರೀತಿಯಾದ ಇದು ಕಲ್ಚರ್, ಇದು ಆದಿಯಿಂದ ಬಂದಿರತಕ್ಕಂಥ ವಿಷಯಗಳೇ. ಸೊ ಇಲ್ಲಿ ಅದೇ ಆಯಿತು, ಯೋಸೆಫ್ನು ತಪ್ಪು ಮಾಡದೆ ಜೈಲಿಗೆ ಹೋಗ್ತಾನ. ಆದರೆ ಅವನು ಹೋಗುವಾಗ ಆ ಮಾತು ಹೇಳ್ತಲ್ಲ, ಆ ಮಾತು ಭಾಳ ಶ್ರೇಷ್ಠವಾದ, ದೇವರಿಗೆ ವಿರೋಧವಾಗಿ ನಾನು ಹೇಗೆ ಪಾಪ ಮಾಡಲಿ ಎಂಬುದಾಗಿ. ಅಷ್ಟು ಮಾಡಿದ್ರೆ ಸಹಿತವಾಗಿ ಆ ದಣಿಯ ಹೆಂಡತಿ ಬಂದು ಅವನಿಗೆ ಒತ್ತಾಯ ಮಾಡಿ ಅವನು ಹಿಡ್ಕೊಳ್ಳುವಾಗ ಅವನು ಏನು ಮಾಡಿದಂತ ತಪ್ಪಿಸ್ಕೊಂಡು ಓಡಿ ಹೋಗ್ತಾನಂತ್ರಿ. ಅದು ಆ ಇಮೇಜ್ ಮಾಡ್ಕೊಂಡ್ರೆ ನನ್ನಲ್ಲೇ ಅದು ಅಷ್ಟೊಂದು ಪರಿಶುದ್ಧತೆ. ಹಾಲೆಲೂಯಾ ಯೇಸಪ್ಪ. ಸೊ ನಾವು ದೇವರ ಮಕ್ಕಳು, ನಾವು ಯೋಸೆಫನ ಸಂತತಿಯವರು. ಒಂದು ದಿವಸದಲ್ಲಿ ನಾವು ಲೋಕದವರಾಗಿದ್ವಿ. ಏಸಪ್ಪ ಆರಿಸಿಕೊಳ್ಳುವಾಗ ದೇವರ ವಾಕ್ಯ ಹೇಳ್ತದಲ್ಲ, ಕ್ರಯ ಕೊಟ್ಟು ಆತನ ನಮ್ಮನ್ನು ತೆಗೆದುಕೊಳ್ಳುವಾಗ, ಅಪ್ಪ ಏಸಪ್ಪನು ಈ ಗರ್ಭಗುಡಿ ಆಗಿರುವಾಗ ದೇವ್ರ ವಾಕ್ಯ ಹೇಳ್ತದ, ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಿ. ಮನುಷ್ಯರು ಮಾಡುವ ಇತರ ಪಾಪ ಕೃತ್ಯಗಳು ದೇಹಕ್ಕೆ ಹೊರಗಾಗಿವೆ, ಆದರೆ ಜಾರತ್ವ ಮಾಡುವನು ತನ್ನ ದೇಹಕ್ಕೆ ಹಾನಿಕರವಾದ ಪಾಪವನ್ನು ಮಾಡುತ್ತಾನೆ. ಬೇರೆ ಪಾಪಗಳೇನಾದಂತ ದೇಹಕ್ಕೆ ಹೊರಗಾಗ್ಯಾವಂತ, ಬೇರೆ ಪಾಪಗಳು ದೇಹಕ್ಕೆ ಹೊರಗಾಗಿರ್ತವೆ. ಆದರೆ ಈ ಪಾಪ ಇದೆಯಲ್ಲ, ದೇಹವನ್ನು ಸುಡುತ್ತದಂತಿದು. ಇದು ಒಂದು ಬೆಂಕಿ, ಇದು ಪಾಪ ಎಂಬ ಬೆಂಕಿ ನಮ್ಮಲ್ಲಿದ್ರ ಈ ದೇಹ ಸುಟ್ಟು ಸುಟ್ಟು ನಶಿಸಿ ಹೋಗ್ಬಿಡುತ್ತಂತ. ಇಲ್ಲಿ ದೇವರ ವಾಕ್ಯ ಹಿಂಗೆ ಬರೆಯಲ್ಪಟ್ಟಿದೆ. ಆದರೆ ಜಾರತ್ವ ಮಾಡುವಂತ ತನ್ನ ದೇಹಕ್ಕೆ ಹಾನಿಕರವಾದ ಪಾಪವನ್ನು ಮಾಡ್ತಾನಂತ ಅವನು. ಇದು ದೇಹ ಸುಟ್ಟು ಹೋಗ್ಬಿಡ್ತದಂತ. ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರ ಆತ್ಮ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದನ್ನು ನಿಮಗೆ ತಿಳಿಯದೋ? ಹಾಲೆಲೂಯಾ. ಒಂದು ಕ್ವಶನ್ ಮಾರ್ಕ್. ಇದು ದೇವರ ಗರ್ಭಗುಡಿ ಅಂತ. ಗರ್ಭಗುಡಿ ಅಂದ್ರೆ ನೀವು ಅರ್ಥ ಮಾಡ್ಕೊಂಡಿರ್ತೀರ, ಯಾವುದೇ ಒಂದು ದೇವರ ನೋಡುವಾಗ, ನಾವು ಲೋಕದಲ್ಲಿ ನೋಡುವಾಗ ಗರ್ಭಗುಡಿ ಅಂದ್ರೆ ಒಂದು ಚಿಕ್ಕದಿರ್ತದ, ಅಲ್ಲಿ ಎಲ್ಲರೂ ಹೋಗಕ್ಕೆ ಬಿಡಲ್ಲ. ಆದಿಯಲ್ಲಿ ನಾವು ನೋಡ್ತಾ ಇದೀವಲ್ಲ, ಅಪ್ಪ ತಂದೆಯಾದ ದೇವರ ಒಂದು ಸ್ಥಾನಗಳೇ ಇರ್ತದೆ. ಅತಿ ಪರಿಶುದ್ಧತೆ, ಪರಿಶುದ್ಧತೆ ಮತ್ತು ಈ ರೀತಿಯಾದ ಕೆಲವೊಂದು ಘಟ್ಟಗಳಿರ್ತಾ ಇದ್ವು. ಸೊ ಈ ಇದರಲ್ಲಿ ದೇವರು ಇದಕ್ಕೆ ಶ್ರೇಷ್ಠವಾದ ಗರ್ಭಗುಡಿ. ಗರ್ಭಗುಡಿ ಅಂದ್ರೆ ದೇವರು ವಾಸ ಮಾಡ್ತಕ್ಕಂಥ ಸ್ಥಳ. ಸೊ ಇದು ದೇವರು ವಾಸ ಮಾಡ್ತಕ್ಕಂಥ ಸ್ಥಳ ಆಗಿರೋದ್ರಿಂದ ಇದನ್ನು ಪಾಪಗಳು ನಮ್ಮ ಹತ್ರ ಬರುವಾಗ, ಜಾರತ್ವ, ವ್ಯಭಿಚಾರ, ನಾನಾ ಕಾರ್ಯ ಬರುವಾಗ ಅದರಿಂದ ನಾವೇನು ಮಾಡ್ಬೇಕಂತ ದೂರ ಓಡಿ ಹೋಗ್ಬೇಕಂತ. ಸೊ ದೂರ ಓಡಿ ನಮ್ಮ ರಕ್ಷಣೆಯನ್ನು ಕಾಪಾಡಿಕೊಳ್ಬೇಕೆಂಬುದಾಗಿ. ಯಾಕೆ? ಇದರಲ್ಲಿ ಅಪ್ಪ ಏಸಪ್ಪ, ಈ ದೇಹದಲ್ಲಿ ಅಪ್ಪ ಏಸಪ್ಪ ಇನ್ನು ಗರ್ಭಗುಡಿ ಮಾಡಿಕೊಂಡಿದ್ದಾನಂತ. ಸೊ ದೇವರ ವಾಕ್ಯ ಹೇಳ್ತದೆ, ಗರ್ಭ ನಿಮಗೆ ತಿಳಿಯೋದು, ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ. ಹಾಲೆಲೂಯ. ಸೊ ಇದು ಐತಲ್ಲ, ಒಂದು ಸರಿ ಅಪ್ಪ ನಮ್ಮನ್ನು ಕ್ರಯ ಕೊಟ್ಟು ತೆಗೆದುಕೊಳ್ಳುವಾಗ ಇದ್ರ ಮೇಲೆ ನಮಗೆ ಅಧಿಕಾರ ಇಲ್ಲ, ಇದ್ರ ಮೇಲೆ ನಮಗೆ ಅಧಿಕಾರ ಇಲ್ಲ. ಪವಿತ್ರ ಆತ್ಮನು ಹೇಳ್ತಕ್ಕಂಥ ಈ ವಾಕ್ಯ ಇದೆಯಲ್ಲ, ಬಹಳ ಶ್ರೇಷ್ಠವಾದ ವಾಕ್ಯ. ಏನು ಅದಕ್ಕೆ ಅಧಿಕಾರ ಇಲ್ಲ ಅಂತ ಈ ದೇಹಕ್ಕೆ. ಯಾಕೆ? ಆತನು ಕ್ರಯ ಕೊಟ್ಟು ತೆಗೆದುಕೊಂಡ್ರ. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಟಪಡಿಸಿರಿ. ಹಾಲೆಲೂಯ. ಸೊ ಜಾರತ್ವದಿಂದ ನಾವು ತಪ್ಪಿಸಿಕೊಂಡು ಓಡಿ ಹೋಗಿ, ಜಾರತ್ವ ಎಂಬ ಈ ಪಾಪದಿಂದ, ಸೈತಾನ್ ತರ್ತಕ್ಕಂಥ ಈ ಇಂಥ ಶೋಧನೆ ನಾವು ತಪ್ಪಿಸಿಕೊಂಡು ಓಡಿ ಹೋಗಿ, ಓಡಿ ಹೋಗುವಾಗ ಆವಾಗ ದೇವರು ಏನು ಮಾಡ್ತಾರಂತ, ಇದಕ್ಕೆ ಗರ್ಭಗುಡಿಯಾಗಿ ದೇವರು ವಾಸ ಮಾಡ್ತಾರಂತ. ದೇವರು ಪವಿತ್ರಾತ್ಮನು ವಾಸ ಮಾಡುವಾಗ ನಾವು ಕರ್ತನ ನಾಮ ಅಥವಾ ಪ್ರಭಾವವನ್ನು ನಾವು ಪ್ರಕಟಪಡಿಸೋದಕ್ಕೆ ಸಾಧ್ಯ. ದೇವರ ವಾಕ್ಯ ಈಗ ಹೇಳ್ತಾರೆ ಕೊನೆಯಲ್ಲಿ, ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ಹಾಲೆಲೂಯಾ. ಯೇಸಪ್ಪಗ ಸ್ತೋತ್ರ. ದೇವರ ವಾಕ್ಯ ಏನಂದ್ರ ನಮ್ಮ ದೇಹದಲ್ಲಿ ದೇವರನ್ನು ಪ್ರಕಾಶಪಡಿಸ್ಬೇಕಂತ. ಸೊ ಕತ್ತಲಲ್ಲಿ, ಈ ಕತ್ತಲಿದೆ ಅಂತ ತಿಳ್ಕೊಳ್ಳಿ, ಈ ಲೈಟ್ ಆನ್ ಮಾಡುವಾಗ ಕತ್ತಲು ಹೋಗ್ಬಿಡ್ತದ. ಸೊ ನನ್ನ ನಿನ್ನ ಜೀವಿತದಲ್ಲಿ ಕ್ರಿಸ್ತನು ನಮ್ಮಲ್ಲಿ ಬರುವಾಗ, ಕ್ರಿಸ್ತನ್ ನಮ್ಮಲ್ಲಿ ಬರುವಾಗ ಸೈತಾನ್ ನಮ್ಮಲ್ಲಿ ಇರಲ್ಲ. ಕೆಲವೊಬ್ಬರು ವ್ಯಕ್ತಿಗಳು ನೋಡ್ತಿರ್ತೀನಿ ನಾನು, ಆ ಸೈತಾನ್ ಬಂದಿರ್ತಾನಂತ ಅವ್ರ ಹತ್ರ. ನಾನು ಯೋಚನೆ ಮಾಡ್ತೀನಿ, ಸೈತಾನ್ ಬರುವುದಕ್ಕೆ ಯಾರು ಕಾರಣ? ಅವರು ಒಂದು ವೇಳೆ ಅವಕಾಶ ಕೊಟ್ಟರು ಬರ್ತಾನೆ ಅವನು. ಸ್ಪೆಷಲಿ ದೇವರ ಮಕ್ಕಳ ಮೇಲೆ ಸೈತಾನು ಆಳ್ವಿಕೆ ಬರಲ್ಲ. ಸೈತಾನು ಆಳ್ವಿಕೆ ಮಾಡಲು ಸೈತಾನು ಇಂಟರ್ಫಿಯರ್ ಆಗಲ್ಲ. ಒಂದು ವೇಳೆ ಸೈತಾನ್ ಅವರಲ್ಲಿ ಹೋಗ್ತಾನಂದ್ರ ಅವರು ಇನ್ವೈಟ್ ಮಾಡಿರ್ತಾರೆ ಅದನ್ನ, ಸೈತಾನ್ ಇನ್ವೈಟ್ ಮಾಡಿರ್ತಾನೆ. ಅಂದರೆ ದೇವ್ರ ವಾಕ್ಯಕ್ಕೆ ವಿರೋಧವಾಗಿ ನಡೆಯುವುದಾದರೆ ಅವಾಗ ಸೈತಾನ್ ಬಂದು ವಾಸ ಮಾಡ್ತಾನೆ. ಸೈತಾನ್ ಬಂದು ವಾಸ ಮಾಡುವಾಗ ಅಲ್ಲಿ ದೇವರಿರಲ್ಲ. ಯಾಕೆ? ಅಲ್ಲಿ ಕತ್ತಲಿರ್ತದ. ಸೊ ದೇವರು ಅಲ್ಲಿರಲ್ಲ, ಅಲ್ಲಿ ಕತ್ತಲಿರ್ತದ. ಸೊ ಹಾಗಾಗಿ ಪವಿತ್ರ ಆತ್ಮನು ನಮ್ಮಲ್ಲಿ ವಾಸ ಮಾಡುವಾಗ, ಪವಿತ್ರ ಆತ್ಮನು ನಮ್ಮ ದೇಹದಲ್ಲಿ ಕರ್ತನು ನಮ್ಮ ದೇಹವನ್ನು ಗರ್ಭಗುಡಿ ಮಾಡಿಕೊಳ್ಳುವಾಗ, ಸೊ ನಮ್ಮಲ್ಲಿ ಒಂದು ದೊಡ್ಡ ಕರ್ತನ ಪ್ರಭಾವವನ್ನು ನಾವು ಪ್ರಕಟಪಡಿಸಬಹುದು ಎಂಬುದಾಗಿ. ಸೊ ಇನ್ನೂ ನೆನಪಿದೆ ನನಗೆ, ನಾವು ಚಿಕ್ಕವರಿದ್ದಾಗ ಈ ಉಕ್ಕು ಬರ್ತದಲ್ಲ, ಉಕ್ಕು ಕಬ್ಬಿಣ ಹಿಡ್ಕೊಂತದ ನೋಡಿ, ಮ್ಯಾಗ್ನೆಟ್ ಇಂಗ್ಲೀಷ್ನಾಗ ಮ್ಯಾಗ್ನೆಟ್ ಅಂತಾರೆ I think. So ಅದರದ್ದು ಗುಣಲಕ್ಷಣಗಳು ಭಾಳ ಇರ್ತದೆ, ಭಾಳ. ಅದು ಒಂದು ಮ್ಯಾಗ್ನೆಟ್ ರೌಂಡ್ ಆಗಿದೆ ಅಂತ ತಿಳ್ಕೊಳ್ಳಿ, ಅದನ್ನು ನಾವು ಹಿಂಗೆ ಹೊಡಿವಾಗ ಎರಡು ಭಾಗ ಆಗ್ತದಲ್ವ, ಅದು ಮತ್ತೆ ಅಂಟಲ್ಲ. ಅದು ಪ್ಲಸ್ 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 ಮೈನಸ್ ಇದ್ರೆ ಮಾತ್ರ ಟಚ್ ಆಗ್ತದೆ, ಅದು ಹಿಡ್ಕೊಂತದ. ಇಲ್ಲಿ ಅದು ಒಂದಕ್ಕೊಂದು ಅಂಟಾಗಲ್ಲ, ಅದು ದೂರ ಓಡ್ತಾ ಇರ್ತದ. ನಾವು ಆಟ ಆಡ್ತಾ ಇದ್ದೀವಿ, ನಾವು ಹೆಂಗೆ ಆಡ್ತಾ ಇದ್ದೀವಿ ಅಂದರೆ ಈ ಎರಡು ಮ್ಯಾಗ್ನೆಟು ಒಂದು ಅದನ್ನ ಹುಡುಕ್ತಿದ್ವಿ ನಾವು, ಅದನ್ನ ಕಲ್ತಾನೆ ಹೊಡೆದು ಬಿಡ್ತಿದ್ವಿ. ಹೊಡೆಯುವಾಗ ಎರಡು ಭಾಗ ಆಗ್ತಿತ್ತಲ್ಲ, ಅದನ್ನ ಎಷ್ಟೇ ನಾವು ಹಿಂಗೆ ಕೂಡಿಸಿದ್ರೆ ಅದು ಕೂಡ್ತಾ ಇರಲಿಲ್ಲ, ಅದು ಹಿಂಗೆ ಹೋಗ್ತಾ ಇತ್ತು, ಹಿಂದಕ್ಕೆ ಹೋಗ್ತಾ ಇತ್ತು. ಅದು ನಾವು ಒಂದು ಪೇಪರಲ್ಲಿ ಇಟ್ಬಿಟ್ಟು ನಾವು ಹಿಂಗೆ ದೂಕ್ತಾ ಇದ್ವಿ, ಆಟ ಆಡ್ತಾ, ಚಿಕ್ಕವರಿದ್ದಾಗ ಆಟ ಆಡ್ತಾ ಇದ್ವಿ. ಸೊ ಈಗ ಅದು ನೆನಪು ಬರ್ತಾ ಇದೆ. ಅಂದರೆ ಒಂದು ಮ್ಯಾಗ್ನೆಟ್ಟು ಯಾವ ರೀತಿಯಾಗಿ ಅದು ಹಿಂದೆ ಓಡ್ತಾಗ ನೋಡು ಅಂದ್ರೆ, ಸೊ ಹಿಂದೆ ಹೋಗ್ತಾ ಆ ರೀತಿಯಾಗಿ ನಮ್ಮ ಕ್ರೈಸ್ತ ಜೀವಿತದಲ್ಲಿ ನಾವು ಓಡಿ ಹೋಗ್ಬೇಕಂತ. ಯಾವುದರಿಂದ? ಜಾರತ್ವದಿಂದ, ಸೊ ಪಾಪದಿಂದ. ಯಾವ ರೀತಿಯಾಗಿ ಯೋಸೇಫನು ಓಡಿ ಹೋದ್ನಲ್ವ, ಯೋಸೇಫನು ಓಡಿ ಹೋಗುವಾಗ ಅವನಿಗ ಆ ದೊಡ್ಡ ಅವನು ಸಂತೋಷವಾಗಿರಲಿಲ್ಲ, ಎಷ್ಟೋ ಸಮಸ್ಯೆ ಅನುಭವಿಸ್ದ, ಶೋಧನೆ ಅನುಭವಿಸ್ದ, ಆದರೆ ಕರ್ತನಿಗಾಗಿ ಅವನು ಸಾಕ್ಷಿಯಾಗಿ ಜೀವಿಸಿದ ಯೋಸೇಫನು. ಸೊ ಆ ರೀತಿಯಾಗಿ ನಾನು ನೀನು ಆರಿಸಿಕೊಂಡಿರ್ತಕ್ಕಂಥ ಕರ್ತನು ನಾನು ನಿನ್ನನ್ನು ಆರಿಸಿಕೊಂಡಿರುವಾಗ, ಆತನ ಕ್ರಯ ಕೊಟ್ಟು ತೆಗೆದುಕೊಂಡಿರುವಾಗ ಸಮಯ ಹೆಚ್ಚಾಗಿ ಆಗ್ತಾ ಇದೆ. ಸೊ ನಾವು ದೂರವಾಗಿರಬೇಕೆಂಬುದು ಯಾವುದರಿಂದ? ವ್ಯಭಿಚಾರ ಅಥವಾ ಜಾರತ್ವಗಳಿಂದ ನಾವು ದೂರವಾಗಿದ್ದು ಓಡಿ ಹೋಗ್ಬೇಕಂತ. ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಂತ. ಓಡಿ ಹೋಗುವಾಗ ಕರ್ತನು ನಮ್ಮಲ್ಲಿ ವಾಸ ಮಾಡುವಾಗ, ಪವಿತ್ರ ಆತ್ಮ ನಮ್ಮಲ್ಲಿ ವಾಸ ಮಾಡುವಾಗ, ಆತನು ಗರ್ಭಗುಡಿ ಆಗುವಾಗ ದೇವರು ನಮ್ಮ ಮೇಲೆ, ಆತನ ಹಸ್ತ ನಮ್ಮ ಮೇಲೆ ಇರ್ತದೆ ಎಂಬುದಾಗಿ. ಸೊ ಯಾವ ರೀತಿಯಾಗಿ ಆತನ ನಮ್ಮಲ್ಲಿ ವಾಸ ಮಾಡುವಾಗ ಅದರಲ್ಲಿರ್ತಕ್ಕಂಥ ಒಂದು ಆನಂದ, ಹಾಲೆಲೂಯ. ಓ, ಆತನು ನಮ್ಮಲ್ಲಿ ವಾಸ ಮಾಡುವುದಾದ್ರೆ ಒಂದು ಫಿಲ್ ಫುಡ್ ಆಗಿಬಿಡುತ್ತಂತ. ಪವಿತ್ರ ಆತ್ಮ ಪ್ರಸನ್ನತೆ ನಮ್ಮಲ್ಲಿ ಬರುವಾಗ ಆ ಸಂತೋಷ ಬರುತ್ತಲ್ಲ, ಅದನ್ನ ತಡ್ಕೊಳಕ್ಕಾಗಲ್ಲ ಅಂತ. ಹಾಲೆಲೂಯ. ಪವಿತ್ರ ಆತ್ಮ ಅಭಿಷೇಕ ಹೊಂದಿಕೊಳ್ಳುವಾಗ ಈ ಪ್ರಸನ್ನತೆ ಫಿಲ್ ಫಿಟ್ ಆಗುವಾಗ ಆ ಸಂತೋಷ ತಡ್ಕೊಳಕ್ಕಾಗಲ್ಲ ಅಂತ, ಅಷ್ಟೊಂದು ಬಲವಾಗಿ ಇರ್ತದಂತ. ಸೊ ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ನಾವು ಎಚ್ಚೆತ್ತುಕೊಂಡು ನಾವು ನೋಡಿಕೊಳ್ಳೋಣ ಯಾವುದರಿಂದ ನಾವು ದೂರವಾಗಿರಬೇಕೆಂಬುದಾಗಿ. ಜಾರತ್ವ ಎಂಬುದು ದೂರವಾಗಿ ಓಡುವಾಗ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ ಎಂಬುದಾಗಿ ಈ ವಾಕ್ಯವನ್ನು ಕೇಳತಕ್ಕಂಥ ದೇವರು ವಿಶೇಷವಾಗಿ ಆಶೀರ್ವದಿಸಿ. ನಾವು ಪ್ರಾರ್ಥನೆ ಮಾಡೋಣ.
ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಜಾರತ್ವದಿಂದ ದೂರ ಓಡಿ ಹೋಗುವಾಗಲೇ ಕರ್ತನೆ ಏಸಪ್ಪ, ನಿನ್ನ ಒಂದು ಪರಿಶುದ್ಧಾತ್ಮನಲ್ಲಿ, ಪರಿಶುದ್ಧಾತ್ಮದಲ್ಲಿ ನಾವು ಜೀವಿಸುವಾಗಲೇ ರಾಜ, ನೀನು ವಾಸ ಮಾಡುವಾಗಲೇ ಕರ್ತನೆ, ನೀನು ವಾಸ ಮಾಡುವಾಗಲೇ, ನಿನ್ನ ಗರ್ಭಗುಡಿಯಾಗಿ ಇದ್ದೇ ಇರುವಾಗಲೇ ರಾಜ ಏಸಪ್ಪ, ಒಂದು ದೊಡ್ಡ ಸಂತೋಷ, ದೊಡ್ಡ ಆಶೀರ್ವಾದ ಎಲ್ಲದಕ್ಕಿಂತ ಹೆಚ್ಚಾಗಿ ನಿನ್ನ ಬರುವಿಕೆಯಲ್ಲಿ ರಾಜ ಏಸಪ್ಪ, ನಿನ್ನ ಬರುವಿಕೆಯಲ್ಲಿ ರಾಜ ಯೇಸುವೇ, ನಾವು ಸಿದ್ಧರಾಗಿ ನಿನ್ನ ದೃಷ್ಟಿಸುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು. ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಯಾವುದರಲ್ಲಿ ಅವರು ದೂರವಾಗಿರಬೇಕು ರಾಜ, ಅದರಲ್ಲಿ ದೂರವಾಗಿದ್ದು ನಿನಗೆ ಮೆಚ್ಚುಗೆಯಾಗಿ ಕಾಣುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು, ದೊಡ್ಡ ಕಾರ್ಯಗಳನ್ನು ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ.